Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ನಮ್ಮ ಊರು ಜಾತ್ರೆ ಬಂದು ಮಂಜಡ್ಕ ಭಗವತಿ ದೇವಸ್ಥಾನದ ಜಾತ್ರೆ. ಹಾಗ ಅಂದರೆ 3ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. 3ನೇ ತಾರೀಕಿಂದ 6ನೇ ತಾರೀಕು ತನಕ ಜಾತ್ರೆ ಇರುವಂಥದ್ದು. ಹಾಗೆಯೇ ಇವತ್ತು ಲಾಸ್ಟ್ ಜಾತ್ರೆ ಇರುವಂಥದ್ದು. ನಾವೆಲ್ಲರೂ ಹೋಗಿದ್ವಿ, ಮೊನ್ನೆ ನೈಟ್ ಹೋಗಿದ್ವಿ, 6ನೇ ಕಳಿಯಾಟ. ನಾನು, ಮನೆಯವರು, ಹಾಗೆ ಮಕ್ಕಳು, ಅಕ್ಕ ಬಾವ ಮಕ್ಕಳು ಎಲ್ಲರೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆ ಒಂದು ವಿಡಿಯೋನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇವತ್ತು ಕೂಡ ನಾವೆಲ್ಲ ಹೋಗಿದ್ವಿ. ಅಂದರೆ ನಾನು ಅಂದ್ಕೊಂಡಿರಲಿಲ್ಲ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಮತ್ತೆ ನಾವು ಹೋಗಿರುವಂಥದ್ದು. ನಮ್ಮ ಮನೆಯವರಿಗೆ ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕಿತ್ತು, ಹಾಗೆ ಅಲ್ಲಿಂದ ಬರುವಾಗ ಅಲ್ಲೇ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೋಗಿರುವಂಥದ್ದು. ಹಾಗೆಯೇ ಇವತ್ತು ನಾನು ವಿಡಿಯೋ ಮಾಡಿದ್ದಕ್ಕೆ ಅಂತ ಹೇಳಿದರೆ, ಇವತ್ತು ಜೋಗು ಬಾವ ಅಂದರೆ ನಮ್ಮ ಮನೆಯವರ ತಮ್ಮ, ಚಿಕ್ಕ ತಮ್ಮ, ಹಾಗೆಯೇ ಸ್ವಾತಿ ಅವರ ವೈಫ್, ಮಗು ದೇವಾಂಶ್ ಎಲ್ಲರೂ ಬಂದಿದ್ದಾರೆ. ಹಾಗೆಯೇ ಇವತ್ತು ಎಲ್ಲರೂ ಇದ್ದಾರೆ ಮನೆಯಲ್ಲಿ. ಹಾಗಾಗಿ ಈ ಒಂದು ವ್ಲಾಗ್ ನಾನು ಮಾಡ್ತಾ ಇರುವಂಥದ್ದು. ಸೊ ಒಂದೊಂದು ಚಿಕ್ಕ ಎಂಜಾಯ್ಮೆಂಟ್ ಇರುತ್ತೆ ಇವತ್ತು ಅಂತಂದರೆ, ಎಲ್ಲರೂ ಫುಲ್ ಫುಲ್ ಫ್ಯಾಮಿಲಿ ಅಂತ ಹೇಳ್ಬೋದು ಇವತ್ತಿನ ಮಟ್ಟಿಗೆ. ಎಲ್ಲರೂ ಇದ್ದಾರಲ್ಲ, ಹಾಗಾಗಿ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇರುವಂಥದ್ದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ವ್ಲಾಗನ್ನು ಸಂಜೆಯಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ವಾತಾವರಣ ಎಷ್ಟು ಚಂದವಾಗಿದೆ ಅಂತ ಹೇಳಿ. ಸಂಜೆ ಆಗಿಬಿಟ್ಟಿತ್ತು. ಹಾಗೆಯೇ ನನಗೆ ತುಂಬ ಖುಷಿ ಆಯಿತು ಇವತ್ತು. ಯಾಕೆ ಅಂತ ಹೇಳಿದರೆ, ಯಾವಾಗಲೂ ನಾವು ಒಬ್ಬರಿದ್ದರೆ ಮನೆಯಲ್ಲಿ ಇನ್ನೊಬ್ರು ಇರಲ್ಲ, ಆ ಥರ ಆಗಿಬಿಡುತ್ತೆ. ಏನೋ ಕೋ ಇನ್ಸಿಡೆಂಟ್ ಅನ್ನೋ ಥರ ಜೋಗು ಬಾವ, ಸ್ವಾತಿ, ಮಗು ಎಲ್ಲರೂ ಬಂದಿದ್ದಾರೆ. ಹಾಗೆಯೇ ಮನೆಯಲ್ಲಿ ಎಲ್ಲರೂ ಇದ್ದಾರೆ ಇವತ್ತು. ಅದಕ್ಕೋಸ್ಕರ ಒಂದು ಚಿಕ್ಕ ಎಂಜಾಯ್ಮೆಂಟು, ಮಕ್ಕಳು ಆಟ ಆಡೋದು, ಎಂಜಾಯ್ ಮಾಡೋದು. ಚಿಕ್ಕ ಎಲ್ಲ ಬೆಂಗಳೂರು ಚಿಕ್ಕ ಬಂದರೆ ಸಾಕು ಮಕ್ಕಳಿಗೆ ಏನೋ ಒಂಥರ ಖುಷಿ. ಅಂದರೆ ದೇವಾಂಶು ಬಂದಿದ್ದಾನಲ್ಲ ತುಂಬ ದಿನ ಆದಮೇಲೆ, ಹಾಗಾಗಿ ಎಲ್ಲರೂ ಇದ್ದಾರೆ. ಮತ್ತು ಊಟಕ್ಕೂ ಹಾಗೆ ಏನಾದರೂ ಸ್ಪೆಷಲ್ ಇದ್ದೇ ಇರುತ್ತೆ ಮನೆಯಲ್ಲಿ ಎಲ್ಲರೂ ಇದ್ದಾರೆ ಅಂತಂದರೆ. ಸೊ ಹಾಗಾಗಿ ಊರು ಜಾತ್ರೆ ಬೇರೆ ಅಲ್ವಾ, ಹಾಗಾಗಿ ಒಂದು ಚಿಕ್ಕ ವೀಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಇವತ್ತು ಏನೆಲ್ಲ ಎಂಜಾಯ್ಮೆಂಟ್ ಇರುತ್ತೆ ಅಂತ ಹೇಳಿ ನೀವು ನನ್ನ ವ್ಲಾಗ್ನಲ್ಲಿ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳಿ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಹೊಸ ರೋಡು ನಮ್ಮ ಮನೆಗೆ ಬರಲಿಕ್ಕೆ ಮಾಡಿರುವಂಥದ್ದು. ಹಾಗೆ ಬಾವ ಅಲ್ಲಿ ರಬ್ಬರ್ಗೆ ಏನೋ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದಾರೆ ದೊಡ್ಡ ಬಾವ. ಮತ್ತು ಇಲ್ಲಿ ಗೇರು ಹಣ್ಣು ನೋಡ್ತಾ ಇರ್ಬೋದು ನೀವು, ಇವಾಗೆಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಇದು ವಿಡಿಯೋ ಮಾಡಿ ತುಂಬ ದಿನನೇ ಆಗಿಬಿಡ್ತು. ವಿಡಿಯೋ ಮಾಡಲಿಕ್ಕೆ, ಸಾರಿ, ಎಡಿಟ್ ಮಾಡಲಿಕ್ಕೆ ಟೈಮೇ ಇಲ್ಲದೆ ಇರೋ ಕಾರಣ ಹೀಗೆ ಇಷ್ಟು ಪೆಂಡಿಂಗ್ ಆಗಿಬಿಡ್ತು. ಸೊ ಓಕೆ, ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ದೇವಾಂಶ್ ಬೇರೆ, ಅವನು ಅಪರೂಪಕ್ಕೆ ಬರೋದಲ್ಲ, ಹಾಗಾಗಿ ಎಲ್ಲರ ಜೊತೆನೂ ಒಮ್ಮೆಗೆ ಮಿಂಗಲ್ ಆಗಲ್ಲ ಅವನು, ಸ್ವಲ್ಪ ಟೈಮ್ ತೊಗೊಳ್ತಾನೆ. ಅವನು ಹೋಗೋಷ್ಟೊತ್ತಿಗೆ ರೆಡಿ ಆಗ್ತಾನೆ ಎಲ್ಲರ ಜೊತೆ ಮಿಂಗಲ್ ಆಗಲಿಕ್ಕೆ. ಅಷ್ಟೊತ್ತಿಗೆ ಅವರು ಹೊರಡ್ತಾರೆ, ಏನು ಮಾಡೋದು. ಮತ್ತು ಇಲ್ಲಿ ಬೆನಿಶಾ ಸ್ವಲ್ಪ ಮಕ್ಕಳನ್ನು ಸ್ವಲ್ಪ ಜಾಸ್ತಿ ಕರ್ಕೊಳ್ಳೋದು. ಅವಳಂದರೆ ತುಂಬ ಸಾಫ್ಟಾಗಿ ಎತ್ಕೊಳ್ಳೋದಾಗಿರ್ಬೋದು, ಮೆಲ್ಲ ಮಾತಾಡೋದು, ಆ ಥರ ಎಲ್ಲ ಆಲೋಚನೆ ಸ್ವಲ್ಪ ಜಾಸ್ತಿ ಅವಳಿಗೆ. ಹಾಗಾಗಿ ಚಿಂಟುನು ಕೂಡ ಜಾಸ್ತಿ ಅವಳೇ ಕರ್ಕೊಳ್ತಾಳೆ. ಮತ್ತು ಇಲ್ಲಿ ದೇವಾಂಶ ಅವಳ ಜೊತೆ ಸ್ವಲ್ಪ ಮಿಂಗಲಾಗಲಿಕ್ಕೆ ಸ್ಟಾರ್ಟ್ ಆದ. ಮತ್ತು ನಮ್ಮ ಮನೆಯವರು ಎಲ್ಲೋ ತೋಟಕ್ಕೆಲ್ಲ ಹೋಗಿ ಬಂದರು. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಸ್ವಾತಿ ಇಲ್ಲಿ ಕುತ್ಕೊಂಡು ಮೊಬೈಲಲ್ಲಿ ಮಾತಾಡ್ತಾ ಇದ್ದಾಳೆ. ಏನೋ ಮನೆಗೆ ಫೋನ್ ಮಾಡ್ತಾ ಇರಬೇಕು ಅವಳು ಮೋಸ್ಟ್ಲಿ. ಮತ್ತು ಮಕ್ಕಳು ಸ್ಕೂಲಿಂದೆಲ್ಲ ಬಂದರು ಅಷ್ಟೇ. ಆವಾಗ ಇಬ್ಬರು ತಿನ್ನೋದಂತೆ ಇಲ್ಲಿ ಕೂತ್ಕೊಂಡು, ಒಬ್ಬಳು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಮತ್ತು ಒಳಗಡೆ ನೀವು ನೋಡ್ತಾ ಇರ್ಬೋದು, ಅಷ್ಟೊತ್ತಿಗಾಗಲೇ 5:30 ಆಗಿತ್ತು. ರಾಮಾಯಣ ಸ್ಟಾರ್ಟ್ ಆಗೋ ಟೈಮು. ಮಾವ ಅಕ್ಕ ಎಲ್ಲ ಒಳಗಡೆ ಕೂತ್ಕೊಂಡು ರಾಮಾಯಣ ನೋಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಲೈಟ್ ಹಾಕಿಲ್ಲ, ಹಾಗಾಗಿ ಒಳಗಡೆ ಯಾರೆಲ್ಲ ಇದ್ದಾರೆ ಅಂತ ಕಾಣ್ತಿಲ್ಲ. ಮತ್ತು ಮಕ್ಕಳಂತೂ ಕೇಳೋದೇ ಬೇಡ. ಜಾತ್ರೆ ಜತ್ತುನ ಮತ್ತು ಯಾನುನೆಲ್ಲ ಬಾವ, ಮೋಹನ್ ಬಾವ ಕರ್ಕೊಂಡು ಹೋಗಿರಲಿಲ್ಲ ಜಾತ್ರೆಗೆ. ಅವ್ರು ಲಾಸ್ಟ್ ಕೊನೆ ದಿನನೇ ಕರ್ಕೊಂಡು ಹೋಗಿದ್ದು. ಹಾಗಾಗಿ ಅವನು ಏನೆಲ್ಲ ಆಟ ಸಾಮಾನು ತಂದಿದ್ದಾನೆ ಎಲ್ರಿಗೂ ತೋರಿಸ್ಕೊಂಡು, ಬಿಲ್ಲು ಬಾಣ ಅಂತೆ, ಅದು ಅಂತೆ, ಇದಂತೆ, ಏನೆಲ್ಲ ತೊಗೊಂಡು ಬಂದು ತೋರಿಸ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾರೆ ಜೊತೆಗೆ. ಹಾಗೆಯೇ ಇವನು ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯ ಹೊಸ ಸದಸ್ಯ ಅಂತಲೇ ಹೇಳ್ಬೋದು. ರಾಜು ಅಂತ ಹೇಳ್ಬಿಟ್ಟು ನಾಮಕರಣ ಮಾಡಿದ್ದಾರೆ ಇವನಿಗೆ. ಅವನೊಂದು ಕಡೆ ಆಟ ಆಡ್ತಾ ಇದ್ದಾನೆ. ಹಾಗೆಯೇ ಜೋಗು ಬಾವ ಅತ್ತೆ ಅವರೆಲ್ಲ ಬರುವಾಗ ಏನು ಮಾಡಿದ್ದಾರೆ, ಕಲ್ಲಂಗಡಿ ಹಣ್ಣನ್ನು ತಂದುಬಿಟ್ಟಿದ್ದಾರೆ ಪಾಣತ್ತೂರಿಂದ ಬರುವಾಗ. ಹಾಗಾಗಿ ಇಲ್ಲಿ ಎಲ್ಲ ಕೂತ್ಕೊಂಡು ಇವಾಗ ಅತ್ತೆ ಎಲ್ರಿಗೂ ಪಾಲು ಹಂಚ್ತಾ ಇದ್ದಾರೆ. ಹಾಗೆ ಮಕ್ಕಳೆಲ್ಲರೂ ಕೂತ್ಕೊಂಡು ತಿಂತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಮತ್ತು ನನ್ನ ಹಿಂದೆ ವ್ಲಾಗ್ ಎಲ್ಲ ತುಂಬ ಸಲ ಕೆಲವ್ರು ನೋಡಿಬಿಟ್ಟು, ನಿಮ್ಮ ಮನೆಯಲ್ಲಿ ಫುಲ್ ಫುಲ್ ಫ್ಯಾಮಿಲಿ, ತುಂಬು ಕುಟುಂಬ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ನನಗೆ ಹೇಳ್ತಾ ಇದ್ದರು. ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಎಲ್ಲರ ಜೊತೆಯಲ್ಲಿ ಕೂತ್ಕೊಂಡು ತಿನ್ನೋದಾಗಿರ್ಬೋದು, ಮಾತಾಡ್ತಾ ಇರೋದು ನೋಡುವಾಗ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ ಇದ್ರು. ಅದು ನಿಜವಾಗ್ಲೂ ಹೌದು. ನಾವು ಎಲ್ಲರೂ ಮನೇಲಿ ಎಲ್ಲರೂ ಜೊತೆ ಸೇರಿದಾಗ ಅದೊಂಥರ ತುಂಬ ಚಂದವಾಗಿರುತ್ತೆ ನೋಡಲಿಕ್ಕೆ. ಹಾಗೆಯೇ ಎಲ್ಲ ಕೆಲಸವನ್ನು ಮರೆತು ನಾವು ಮಾತಾಡಲಿಕ್ಕೂ ಕೂತ್ಕೊಳ್ತೀವಿ ಒಂದೊಂದು ಸಲ. ಹಾಗೆಯೇ ಜತ್ತುಗೆ ಕಲ್ಲಂಗಡಿ ಹಣ್ಣು ಎಷ್ಟು ತಿಂದ್ರೂ ಸಾಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದ. ಹಾಗೆಯೇ ಇವನು ಕೂಡ ಒಬ್ಬ ಸದಸ್ಯ ನಮ್ಮ ಮನೆಯಲ್ಲಿ. ಹಾಗೆ ಅತ್ತೆ ಅವ್ರ ಕೆಲಸದಲ್ಲೇ ಏನೋ ಮುಳುಗಿದ್ದಾರೆ, ನಮ್ಮ ಮನೆಯವರು ವೀಡಿಯೋ ಮಾಡ್ತಾ ಇದ್ದರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜನ್ಯ ಅಲ್ಲಿ ಸೈಡಲ್ಲಿ ಟೈಲ್ಸ್ ಮೇಲೆ ಕೂತ್ಕೊಂಡಿದ್ಲು. ಹಾಗಾಗಿ ಸರಿಯಾಗಿ ಕೂತ್ಕೋ, ಬೀಳ್ತೀಯ ಅಂತ ಹೇಳಿಬಿಟ್ಟು ನಾನು ಹೇಳ್ತಾ ಇದ್ದೆ. ಎಲ್ಲಾದರೂ ಬಿದ್ದುಬಿಟ್ರೆ ಅನ್ನೋದು ಭಯ ನನಗೆ. ಹಾಗೆ ಇಲ್ಲಿ ಚಿಂಟು ನೋಡ್ಬೋದು, ಗಾಡ್ರೇಜಲ್ಲಿರೋ ಆಟ ಸಾಮಾನೆಲ್ಲ ತೊಗೊಂಡು ಬರ್ತಾ ಇದ್ದಾನೆ ಇವಾಗ. ಅಂದರೆ ಅದು ಹುಲಿ ಇದೆ ಅಲ್ಲ, ಅದು ತುಂಬ ಚಂದ ಇದೆ, ಶೋಕೇಸಲ್ಲಿ ಇಡುವಂಥ ಒಂದು ಗೊಂಬೆ ಅಂತಲೇ ಹೇಳ್ಬೋದು. ಅದನ್ನು ತೊಗೊಂಡು ಬಂದಿಟ್ಟಿದ್ದಾನೆ ಇಲ್ಲಿ, ಹುಲಿ ಮತ್ತು ಹಸು ಅಂತೆ. ಅವನು ಮೊಬೈಲಲ್ಲಿ ನೋಡಿದ್ದಾನೆ. ಧರಣಿ ಮಂಡಲ ಸಾಂಗ್ ಇದೆ ಅಲ್ಲ, ಅದರಲ್ಲಿ ಹುಲಿ ಮತ್ತು ಹಸು ಎರಡೂ ಬರುತ್ತಲ್ವ, ಅದನ್ನು ನೋಡಿದ್ದಾನೆ ಅವನು. ತುಂಬ ಚಿಕ್ಕಂದ್ರಲ್ಲಿ ಅವನು ಜಾಸ್ತಿ ಅದನ್ನೇ ನೋಡ್ತಾ ಇದ್ದ.
ಅದನ್ನು ನೋಡಿಬಿಟ್ಟು ಇವಾಗ ಅವನು ಹಸುನು ಸಿಕ್ತಲ್ಲ ಅವನಿಗೆ, ಇಲ್ಲಿ ಹುಲಿನೂ ಇದೆ ಅಲ್ಲ, ಹಾಗಾಗಿ ಎರಡನ್ನೂ ಜೊತೆಯಲ್ಲಿ ಇಟ್ಕೊಂಡಿದ್ದಾನೆ. ಮತ್ತು ಇಲ್ಲಿ ಅದೆಲ್ಲ ಮುಗಿದ ಮೇಲೆ ಮಾತಾಡೋದಾಯಿತು, ಆಟ ಆಡೋದಾಯಿತು, ತಿನ್ನೋದಾಯಿತು, ಎಲ್ಲ ಆಯಿತು. ಇನ್ನೂ ನಮಗೆ ಗಾಡಿ ತೊಳಿಬೇಕಿತ್ತು, ಸ್ಕೂಟಿ. ನಮ್ಮ ಮನೆಯವ್ರು ಮನೆಗೆ ತಂದಿದ್ದರು ತೊಳಿ ಅಂತ ಹೇಳಿಬಿಟ್ಟು. ನೀನು ಯಾವಾಗಾದರೂ ತೊಳಿತೀಯಾ, ನಾನೇ ತೊಳಿಬೇಕು ಯಾವಾಗಲೂ ಅಂತ ಹೇಳ್ಬಿಟ್ಟು ಬೈತಾ ಬೈತಾ ಅಂತೂ ಬಂದರು. ನಾನು ತೊಗೊಂಡು ಬಂದು ಇಟ್ಟೆ ಇಲ್ಲಿ, ಬಂದರೆ ಬರಲಿ ಮೆಲ್ಲ ಜೊತೆಗೆ ತೊಳಿಲಿಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಇಬ್ಬರು ಸೇರ್ಕೊಂಡು ಇಲ್ಲಿ ಗಾಡಿ ತೊಳಿತಾ ಇದ್ದೀವಿ. ಅಷ್ಟೊತ್ತಿಗಾಗಲೇ ಕತ್ಲಾಗ್ಬಿಡ್ತು. ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಅವರಿಗೆಲ್ಲ ಊಟ ಕೊಡೋದಾಗಿರ್ಬೋದು. ಹಾಗೆಯೇ ಇಲ್ಲಿ ಅಪ್ಪ ಮಕ್ಕಳು ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾವೇನೋ ಒಳಗಡೆ ಕೆಲಸದಲ್ಲಿ ಮುಳುಗಿದ್ದೀವಿ ಅಂತಲೇ ಹೇಳ್ಬೋದು. ಎಲ್ಲಿ ಇದ್ದೀವಿ ಅಂತ ನನಗೆ ಗೊತ್ತಿಲ್ಲ. ಒಮ್ಮೊಮ್ಮೆ ನಾನು ಜನ್ಯನ ಹತ್ರ ಅಥವಾ ಬೆನೀಶನ ಹತ್ರ ಕೊಟ್ಬಿಡ್ತೀನಿ ವಿಡಿಯೋ ಮಾಡಿ ಸ್ವಲ್ಪ ಅಂತ ಹೇಳಿಬಿಟ್ಟು, ನಾನೇನಾದರೂ ಬ್ಯುಸಿ ಇದ್ದರೆ. ಸೊ ಹಾಗಾಗಿ ಇದು ನಾನು ಮಾಡಿದ್ದ ಇಲ್ಲ ಮಕ್ಕಳು ಮಾಡಿದ್ದ ವಿಡಿಯೋ ಅಂತಲೂ ನನಗೆ ನೆನಪಿಲ್ಲ. <laughs> ಹೇಳ್ಬೇಕಂತ ಸುಮಾರು ದಿನವೇ ಆಗ್ಬಿಡ್ತು. ಹಾಗೆ ಇಲ್ಲಿ ಸ್ವಾತಿ ಸ್ನಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಕಾಯ್ತಾ ಇದ್ದಾಳೆ. ನಮ್ಮ ಮನೆಯಲ್ಲಿ ಸ್ನಾನಕ್ಕೆ ಮಾತ್ರ ಯಾವಾಗಲೂ ಕ್ಯೂ ಇರುತ್ತೆ. ಎಲ್ಲರೂ ಇದ್ದಾರೆ ಅಂದರೆ ಮತ್ತೆ ಕೇಳೋದೇ ಬೇಡ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲೇಬೇಕು. ಅರ್ಜೆಂಟಿಗೆ ಹೋಗ್ತೀವಿ ಅಂದರೆ ಆಗಲ್ಲ. ಸೊ ಹಾಗಾಗಿ ದೇವಾಂಶ್ ಅವನಿಗೆ ನಿದ್ದೆ ಏನೋ ಬರ್ತಾ ಇತ್ತು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ಲು ಸ್ವಾತಿ, ಬೇಗ ಸ್ನಾನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಮಕ್ಕಳು ಒಂದು ಕಡೆ ಆಟ ಆಡ್ತಾ ಇದ್ದರೆ ಅಣ್ಣಂದರು ತಮ್ಮಂದರು ಹಾಗೆಯೇ ಮಾವ ಎಲ್ಲ ಕುತ್ಕೊಂಡು ಅವ್ರದ್ದೇ ಏನೋ ಒಂದು ಮಾತುಕತೆ ನಡೀತಾ ಇದೆ. ಹಾಗೆಯೇ ಅಕ್ಕ ಅಡುಗೆಗೇನೋ ರೆಡಿ ಮಾಡ್ತಾ ಇದ್ದಾರೆ, ಅಂದರೆ ಚಿಕನ್ ಮಾಡ್ತಾ ಇದ್ದರು. ಇಲ್ಲಿ ಭಾವ ನೋಡ್ತಿರ್ಬೋದು ನೀವು, ಕುಯ್ತಾ ಇದ್ದರು. ಬಟ್ ನಮಗೆ ಅದು ಬೇಡ ಅಂತ ಹೇಳಿಬಿಟ್ಟು ನಾವು ಬೇರೆ ಏನೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ಸೊ ಆವತ್ತಿನ ಕತೆ ಮುಗೀತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮಾಡಿ ಮಲಗಿದ್ವಿ. ರಾತ್ರಿ ಆಯ್ತಲ್ವ, ಮತ್ತು ಜಾಸ್ತಿ ನಾನು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಇದು ನೆಕ್ಸ್ಟ್ ದಿನ ಬೆಳಿಗ್ಗೆಯಿಂದ ನಾನು ಮತ್ತೆ ವೀಡಿಯೋ ಮಾಡ್ತಾ ಇರುವಂಥದ್ದು. ಹಾಗೆಯೇ ಬೆಳಗಾಯ್ತಲ್ವ, ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಇಲ್ಲಿ ಕೂತ್ಕೊಂಡು ಎಲ್ಲ ಮಾತಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ತಿಂಡಿ ತಿನ್ನಲಿಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ತಿಂಡಿ ತಿಂದ್ಬಿಟ್ಟು ಮತ್ತೆ ಸ್ಕೂಲಿಗೆ ಹೋಗೋದಿದೆಯಲ್ಲ, ಹಾಗಾಗಿ. ಮತ್ತು ಎಲ್ರದ್ದು ಟೀ ಎಲ್ಲ ಕುಡ್ದಾಯಿತು, ತಿಂಡಿ ತಿಂದಾಯಿತು, ರೆಡಿ ಆದರು. ಇವಾಗ ನೋಡಿ ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾರೆ. ಬೆನೀಶಂಗೆ ಏನೋ ಇವತ್ತು ಗಾದೆ ಹೇಳಲಿಕ್ಕಿದೆ ಅಂತೆ ಸ್ಟೇಜಲ್ಲಿ ಸ್ಕೂಲಲ್ಲಿ. ಅಂದರೆ ದಿನಕ್ಕೊಬ್ಬೊಬ್ಬರು ಹೇಳೋದಿರುತ್ತೆ ಅದು, ಹಾಗಾಗಿ ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾಳೆ. ಹಾಗೆಯೇ ಚಿನ್ನುನ ರೆಡಿ ಮಾಡಿದೆ, ಚಿಂಟುನೂ ರೆಡಿಯಾಗಿದ್ದಾನೆ. ಜನ್ಯಗೆ ಇಲ್ಲಿ ಜಡೆ ಹಾಕ್ತಾ ಇದ್ದಾರೆ ಅಕ್ಕ. ಮತ್ತು ಇಲ್ಲಿ ಅಣ್ಣ ತಮ್ಮಂದರು ಅವರು ಅವ್ರದ್ದೇ ಏನೋ ಮಾತುಕತೆಯಲ್ಲಿ ಮುಳುಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ನಮ್ಮ ಮನೆಯವರಿದ್ದರೆ ಅಂತೂ ನಾನು ಹೊರಡೋದಿಲ್ಲ ಸ್ಕೂಲಿಗೆ ಮಕ್ಕಳನ್ನ ಬಿಡಲಿಕ್ಕೆ, ಅವ್ರ ಹತ್ರನೇ ಹೋಗ್ಲಿಕ್ಕೆ ಹೇಳ್ತೀನಿ. ನಾನು ಮನೆಯಲ್ಲಿ ಏನಾದರೂ ಮಾಡ್ಕೊಳ್ಬೋದು, ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಆಗ್ಬಿಡುತ್ತೆ ನನಗೆ. ಹಾಗೆ ಇಲ್ಲಿ ಜನ್ಯನ್ ಸ್ವಲ್ಪ ಲೇಟ್ ಆಯಿತು, ಹಾಗೆಯೇ ಬೆನೀಶನ್ ಕರ್ಕೊಂಡು ಭಾವ ಹೊರಟು ಹೋದರು. ಅವಳು ಅವತ್ತೇನೋ ಸ್ವಲ್ಪ ಲೇಟ್ ಮಾಡಿದ್ಲು, ಹಾಗಾಗಿ. ಮತ್ತು ಇಲ್ಲಿ ಜೋಗು ಭಾವ, ಸ್ವಾತಿ, ದೇವಾಂಶ್ ಮತ್ತು ರೆಡಿ ಆಗಿದ್ದಾರೆ ಅವ್ರು ಹೋಗಲಿಕ್ಕೆ. ಹಾಗೆ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ದೇವಾಂಶ್ ಹತ್ರ ನಾನು ನನಗೆ ಪ್ಲೇನ್ ಕಿಸ್ ಕೊಡು, ಕಿಸ್ ಕೊಡು, ಟಾಟಾ ಮಾಡು, ಬಾಯ್ ಬಾಯ್ ಮಾಡು ಅಂತೆಲ್ಲ ಹೇಳಿಸ್ತಾ ಇದ್ದೆ. ಹಾಗೆ ಅವನು ಇವತ್ತು ಹೊರಡೋದಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಮಾತಾಡ್ಲಿಕ್ಕೆ ಹತ್ರ ಬರ್ತಾ ಇದ್ದಾನೆ. ಏನು ಮಾಡೋದು, ಅಷ್ಟೊತ್ತಿಗೆ ಅವರು ಹೊರಡ್ತಾ ಇದ್ದಾರೆ, ಏನು ಮಾಡಲಿಕ್ಕಿಲ್ಲ. ಸೊ ಅವರು ಆ ಕಡೆ ಹೊರಟ ತಕ್ಷಣ ನಾನು ಮತ್ತೆ ವಿಡಿಯೋ ಅಲ್ಲಿಗೆ ನಾನು ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ನಮಗೆ ಬೇರೆ ಏನೆಲ್ಲ ಕೆಲಸ ಇರುತ್ತಲ್ವ, ಅದೆಲ್ಲ ಪೆಂಡಿಂಗ್ ಇತ್ತು. ಜಾತ್ರೆ ಅಂತ ಹೇಳಿಬಿಟ್ಟು ಹಿಂದಿನ ದಿನ ಮತ್ತು ಅದರ ಹಿಂದಿನ ದಿನವೂ ನಮ್ಮ ಮನೆಯವರಿಗೆ ಬ್ಯಾಂಕಿಗೆ ಹೋಗೋದಿದೆ ಅಂತ ಹೇಳ್ಬಿಟ್ಟು ಯಾವ ಕೆಲಸನೂ ಮಾಡಿರಲಿಲ್ಲ. 2 ದಿನ ವೇಸ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಏನೆಲ್ಲ ಪೆಂಡಿಂಗ್ ಇದೆ ಅದನ್ನು ಇವತ್ತೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ತಿಂಡಿ ಎಲ್ಲ ತಿಂದು ರೆಡಿ ಆಗ್ತಾ ಇದ್ವಿ ನಾವು. ಸೊ ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಮನೆಯ ಎಂಜಾಯ್ಮೆಂಟ್ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಅಂತ ತಿಳಿಸ್ತಾ ಬಾಯ್.